Welcome back. ಇನ್ನು ರಾಜ್ಯ ಶಿಕ್ಷಣ ಇಲಾಖೆಯಿಂದ ಪೋಷಕರಿಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ವಯೋಮಿತಿ ಸಡಿಲಿಕೆ ಮಾಡಿ ರಾಜ್ಯ ಸರ್ಕಾರ ಒಂದು ನಿರ್ಧಾರವನ್ನ ಮಾಡಿದೆ. ಬಹಳ ದಿನದ ಬೇಡಿಕೆ ಇದು ಪೋಷಕರದ್ದು. ವಯೋಮಿತಿಯನ್ನ ಕಡಿಮೆ ಮಾಡಬೇಕು, 1ನೇ ತರಗತಿಗೆ ನೋಂದಣಿ ಮಾಡಿಸೋದಕ್ಕೆ ಸಡಲಿಕೆ ಮಾಡಿ ಮಾಡಿ ಅನ್ನುವಂತ ಕೂಗಿಗೆ ರಾಜ್ಯ ಸರ್ಕಾರ ಕೊನೆಗೂ ಕೂಡ ಮಣಿದಿದೆ. ಶಿಕ್ಷಣ ಸಚಿವ madhu bangarappa ಅವರು ಸುದ್ದಿಗೋಷ್ಠಿಯನ್ನ ಮಾಡಿ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಂದ್ರೆ 1ನೇ ತರಗತಿ ಪ್ರವೇಶಾತಿಗೆ 6 ವರ್ಷ ಇನ್ನು ಮುಂದೆ ಕಡ್ಡಾಯ ಅಲ್ಲ. ಇಷ್ಟು ದಿನ 1ನೇ ಕ್ಲಾಸ್ಗೆ ಮಕ್ಕಳನ್ನ ಅಡ್ಮಿಷನ್ ಮಾಡ್ಕೋಬೇಕು ಅಂತಂದ್ರೆ 6 ವರ್ಷ ಕಡ್ಡಾಯ ಆಯ್ತು. ಆದ್ರೆ ಈಗ ಮಹತ್ವದ ಬದಲಾವಣೆಯನ್ನ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ. 5 ವರ್ಷ 6 ತಿಂಗಳಿಗೆ ದಾಖಲಾತಿಯನ್ನ ಮಾಡೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಇದು ರಾಜ್ಯ ಪಠ್ಯಕ್ರಮಕ್ಕೆ ಮಾತ್ರ ಅನ್ವಯ ಆಗತ್ತೆ. ಈ CBSE, ICIC ಈ ಒಂದು ಪಠ್ಯಕ್ರಮಕ್ಕೆ ಅಲ್ಲ, ರಾಜ್ಯ ಪಠ್ಯಕ್ರಮಕ್ಕೆ ಮಾತ್ರ ಈ ನಿಯಮಾವಳಿಗಳು ಅನ್ವಯ ಆಗುತ್ತೆ.
ಅವರು 20ನೇ ತಾರೀಕು ರಿಸಲ್ಟ್ ಬರುತ್ತೆ, ನಮ್ಮದು 18ನೇ ತಾರೀಕಿಗೆ ಈ ರಿಸಲ್ಟ್ ಬರುತ್ತೆ. So that they can go for higher ಸ್ಟಡೀಸಿಗೆ. ಕೆಲವರು 49% ಇರುತ್ತೆ, ಕ್ವಾಲಿಫಿಕೇಷನಿಗೆ 50 ಬೇಕು ಅಂದರೆ ಅವ್ರು ಮತ್ತೆ ಎಕ್ಸಾಮ್ ತೊಗೊಂಡು ಜಾಸ್ತಿ ಮಾರ್ಕ್ಸ್ ತೊಗೊಂಡು ಕ್ವಾಲಿಫೈ ಆಗೋದಕ್ಕೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ CET ಅವರು ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ಅವರು ಕೂತ್ಕೊಂಡು ಮಾಡಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಮೆಟ್ರೋ ರಿಪೋರ್ಟರ್ ಶಮಿ ಶೆಟ್ಟಿ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಶಮಿ ಶೆಟ್ಟಿ, ಬಹಳ ದಿನದ ಬೇಡಿಕೆ ಕೊನೆಗೂ ಕೂಡ ರಾಜ್ಯ ಸರ್ಕಾರ ಈಗ ಮಣಿದಿದೆ. ಯಾವಾಗಿಂದ ಜಾರಿ ಆಗತ್ತೆ, ಯಾವ್ಯಾವ ನಿಯಮಗಳನ್ನ ತಂದಿದ್ದಾರೆ ಇದರ ಅಡಿಯಲ್ಲಿ ಅಂತ?
ಎಸ್ ಅಖಿಲೇಶ್, ಈ ವಿಚಾರವಾಗಿ ಸಾಕಷ್ಟು ಪೋಷಕರ ಕಡೆಯಿಂದ ಒಂದಿಷ್ಟು ಒತ್ತಾಯ ಇತ್ತು. ನಮ್ಮ ಮಗುವಿಗೆ 6 ವರ್ಷ ಆದ್ರೇನೆ ಅಂದ್ರೆ ಶಾಲಾ ಶಿಕ್ಷಣಕ್ಕೆ ಅವಕಾಶ ಇರೋದ್ರಿಂದ, 1ನೇ ಕ್ಲಾಸಿಗೆ ಅಡ್ಮಿಷನ್ ಸಿಗೋದ್ರಿಂದ ನಮ್ಮ ಮಗು ಶಿಕ್ಷಣದಿಂದ ವಂಚಿತವಾಗ್ತಾ ಇದೆ, 1 ವರ್ಷ ಕಾಯಬೇಕಾದಂತಹ ಸ್ಥಿತಿ ಬರ್ತಾ ಇದೆ. ಹಾಗಾಗಿ ಒಂಚೂರು ವಯೋಮಿತಿ ವಿಚಾರದಲ್ಲಿ ಸಡಿಲಿಕೆ ಮಾಡಿ ಅನ್ನುವಂತಹ ಬೇಡಿಕೆಯನ್ನ ಇಟ್ಟಿದ್ರು. ಈ ಬಗ್ಗೆ ಶಿಕ್ಷಣ ಸಚಿವ madhu bangarappa ಅವರು ಕ್ರಮವನ್ನ ಕೈಗೊಂಡಿದ್ದು, ಈ ವರ್ಷ ಮಾತ್ರ ವಯೋಮಿತಿಯನ್ನ ಸಡಿಲ ಮಾಡಿರುವಂತದ್ದು. SEP ವರದಿಯ ಆಧಾರದ ಮೇಲೆ 6 ವರ್ಷ ವಯೋಮಿತಿಯನ್ನ ಸಡಿಲಗೊಳಿಸಿ ಶಿಕ್ಷಣ ಇಲಾಖೆ ಈಗ 1ನೇ ತರಗತಿ ಸೇರ್ಪಡೆಗೆ 5 ವರ್ಷ 6 ತಿಂಗಳು ಅಥವಾ 5.5 ಅನ್ನುವಂತಹ ಒಂದು ಯೋಜನೆಯನ್ನ ತಂದಿರೋದು. ಅದು ಈ ವರ್ಷ ಮಾತ್ರ ಸೀಮಿತವಾಗಿರುತ್ತೆ. ಮತ್ತೆ ಈ 5.5 ಯೋಜನೆಗೆ ಯಾರು ಅರ್ಹ ವಿದ್ಯಾರ್ಥಿಗಳು ಅಂತಂದ್ರೆ, ಯಾವ ಮಗುವನ್ನ ಸೇರಿಸಬಹುದು ಅಂತಂದ್ರೆ, ಯಾವ ಮಗುವಿಗೆ ಜೂನ್ 1ನೇ ತಾರೀಕಿನಷ್ಟರಲ್ಲಿ 5.5 ವರ್ಷ ತುಂಬಿರುತ್ತೆ ಮತ್ತು ಯಾವ ಮಗು ಅಥವಾ ಅಂಗನವಾಡಿಯನ್ನ 3 ವರ್ಷ ಕಾಲ ಓದಿ ಮುಗಿಸಿರತ್ತೆ, ಅಂತಹ ಮಗು ಮಾತ್ರ ಈ 1ನೇ ತರಗತಿ, ಈ ವರ್ಷ 1ನೇ ತರಗತಿಗೆ ಸೇರ್ಪಡೆ ಆಗ್ಲಿಕ್ಕೆ ಅವಕಾಶ ಇರುವಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ಶಮಿ ತಮ್ಮೆಲ್ಲ ಮಾಹಿತಿಗೆ. ಒಟ್ನಲ್ಲಿ ಈಗ ರಾಜ್ಯ ಸರ್ಕಾರದ ಈ ಮಹತ್ವದ ನಿರ್ಧಾರ ಶಾಲೆ ಅಡ್ಮಿಷನ್ ಮಾಡಿಸ್ಕೊಳ್ಳೋದಕ್ಕೆ, 1ನೇ ತರಗತಿಗೆ ಜಾಯ್ನ್ ಆದೋದಕ್ಕೆ ದೊಡ್ಡ ಮಟ್ಟದ ಒಂದು ಪ್ಲಸ್ ಆಗಿದೆ.